ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾದ್ರೇಯಂ ಸುರಾಸುರೇ ವಂದಿರ ಪಾದ ಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ದಾತಾರಂ ವಿಷಂ ವಿದೌಷಧೀನಾಥನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ಮುಂದೆ ಪೇಶರಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ವಿಷಯ auto immune diseases. Auto immune disease ಅಂದರೆ ಏನು, ಅದು ಬರಲು ಕಾರಣ ಏನು, ಅದರ ಲಕ್ಷಣಗಳೇನು, ಯಾವ ರೀತಿ ಕಂಡುಹಿಡಿತಾರೆ ಹಾಗೂ ಆಟೋ ಇಮ್ಯೂನ್ ಡಿಸೀಸಸ್ಗಳು ಯಾವುದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಆಟೋ ಇಮ್ಯೂನ್ ಡಿಸೀಸಸ್ ಅಥವಾ ಇಮ್ಯೂನ್ ಸಿಸ್ಟಮ್ ಅನ್ನೋದನ್ನು ತಿಳಿಯೋ ಮೊದಲು ಒಂದು ವಿಷಯ ತಮ್ಮಲ್ಲಿ ಹಂಚ್ಕೋತೀನಿ. ಶತ್ರುಗಳ ದೇಶದಿಂದ ನಮ್ಮ ಭಾರತ ದೇಶಕ್ಕೆ ಆಕ್ರಮಣ ಆಗೋದನ್ನು ತಡೆದು ದೇಶವನ್ನು ಸಂರಕ್ಷಿಸಲು ನಮ್ಮ ದೇಶದ ಗಡಿಯಲ್ಲಿ ಸೈನಿಕರು ಇದ್ದಾರೆ. ಇದೇ ಈ ಸೈನಿಕರು ಶತ್ರುಗಳು ಅಂತ ತಿಳ್ಕೊಂಡು, ಶತ್ರು ದೇಶದವರು ಅಂತ ತಿಳ್ಕೊಂಡು ನಮ್ಮ ಭಾರತ ದೇಶದ ಪ್ರಜೆಗಳ ಮೇಲೆ ಆಕ್ರಮಣ ಮಾಡಿ ಅಂದರೆ ಏನಾಗ್ತದೆ ಅಂದರೆ ನಮ್ಮ ದೇಶ ತೊಂದರೆಗೆ ಈಡಾಗ್ತದೆ. ಇದೇ ರೀತಿ ನಮ್ಮ ದೇಹದಲ್ಲಿ ಇಮ್ಯೂನ್ ಸಿಸ್ಟಮ್ ಅಂತ ಒಂದಿದೆ, ರೋಗ ಪ್ರತಿರಕ್ಷಣಾ ವ್ಯವಸ್ಥೆ. ಈ ಒಂದು ಇಮ್ಯೂನ್ ಸಿಸ್ಟಮ್ ಏನು ಮಾಡ್ತದೆ ಅಂತಂದರೆ ಹೊರಗಿನ ವೈರಾಣುಗಳನ್ನ, ಇನ್ಫೆಕ್ಷನ್ಗಳು ದೇಹಕ್ಕೆ ಆಕ್ರಮಣ ಮಾಡೋದನ್ನು ತಡೆದು ಹೊಡೆದು ಓಡಿಸ್ತದೆ, ಆರೋಗ್ಯವನ್ನು ನಮ್ಮ ದೇಹವನ್ನು ಕಾಪಾಡ್ತದೆ. ಈ ಒಂದು ಇಮ್ಯೂನ್ ಸಿಸ್ಟಮ್ ಕಡಿಮೆ ಆದಾಗ ಆಟೋ ಆಂಟಿಬಾಡೀಸ್ ಅಂತಂದರೆ ಕೆಲವೊಂದು ಪ್ರೋಟೀನ್ ಉತ್ಪತ್ತಿ ಆಗ್ತದೆ, ಅದಕ್ಕೆ ಆಟೋ ಆಂಟಿಬಾಡಿ ಅಂತ ಕರೀತಾರೆ. ಇದೇನು ಮಾಡ್ತದೆ ಅಂತಂದರೆ it will damage the healthy cells ಅಂತಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಆರೋಗ್ಯವಂತ ಜೀವಕೋಶಗಳನ್ನ, ಸೆಲ್ಗಳನ್ನ, ಟಿಶ್ಯೂಗಳನ್ನ ನಾಶ ಮಾಡಿಬಿಡ್ತದೆ. ಇದಕ್ಕೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಕರೀತಾರೆ. ಈ ಒಂದು ಸೆಲ್ಗಳು, ಆರೋಗ್ಯವಂತ ಸೆಲ್ಗಳು ನಾಶ ಆದಾಗ ಕಾಯಿಲೆಗಳು ಬರೋದಕ್ಕೆ ಆಟೋ ಇಮ್ಯೂನ್ ಡಿಸೀಸಸ್ ಅಂತ ಕರೀತಾರೆ. ಈ ಆಟೋ ಇಮ್ಯೂನ್ ಡಿಸೀಸ್ ಬರೋಕ್ಕೆ ಕಾರಣ, ನಿಖರವಾದ ಕಾರಣ ಇಲ್ಲ. ಆದರೆ ಯಾರಲ್ಲಿ ಬರ್ತದೆ, ಅದರಲ್ಲಿ ಏನು ಕಾರಣಗಳೇನು ಅಂತ ಹೇಳಿದ್ರೆ, ಪ್ರಮುಖವಾಗಿ ಗಂಡಸರಿಗೆ ಹೋಲಿಸಿದರೆ ಮಹಿಳೆಯರಲ್ಲಿ ಜಾಸ್ತಿ, 15ರಿಂದ 45 ವಯಸ್ಸಿನ ಮಹಿಳೆಯರಲ್ಲಿ ಇದು ಹೆಚ್ಚು ಕಾಣಿಸ್ತದೆ. ಇದು ಬರಲು ಕಾರಣ ಏನು ಅಂತಂದರೆ, ಸಾಮಾನ್ಯವಾಗಿ ಇದು ಹೆರಿಡಿಟರಿಯಾಗಿ ಬರಬಹುದು. ಅತಿಯಾಗಿ ಬಿಸಿಲಿನಲ್ಲಿ, ಸೂರ್ಯನ ತಾಪದಲ್ಲಿ ಕೆಲಸ ಮಾಡೋದ್ರಿಂದ, ಕೆಮಿಕಲ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡೋದ್ರಿಂದ, ವಿಷಪೂರಿತ ಅನಿಲ ಸೇವನೆ ಮಾಡೋದ್ರಿಂದ, ಈ ಮರ್ಕ್ಯುರಿ, ಲೆಡ್, ಕೋಲ್ ಇಂಥ ಒಂದು ಕಾರ್ಖಾನೆಗಳಲ್ಲಿ ಅತಿ ಹೆಚ್ಚು ವರ್ಷಗಳ ಕಾಲ ಕೆಲಸ ಮಾಡೋದ್ರಿಂದ, ಧೂಳಲ್ಲಿ ಎಕ್ಸ್ಪೋಜರ್ ಆಗೋದ್ರಿಂದ, ಧೂಳು ಈ ಒಂದು ಕೆಲಸ ಮಾಡೋದ್ರಿಂದ, ಹಾಗೂ ಅತಿಯಾದ ಧೂಮಪಾನ, ಅತಿಯಾದ ಮದ್ಯಪಾನ, viral infection, bacterial infection, COVID-19, ಈ ಎಲ್ಲ ಒಂದು ಕಾರಣಗಳಿಂದ ಈ ಒಂದು ಆಟೋ ಇಮ್ಯೂನ್ ಡಿಸೀಸ್ಗಳು ಬರಬಹುದು.
ಈ ಆಟೋ ಇಮ್ಯೂನ್ ಡಿಸೀಸಸ್ಗಳು ಬಂದಾಗ ಲಕ್ಷಣಗಳು ಏನೇನು ಕಾಣಿಸ್ತದೆ ಅಂತಂದರೆ, ಪ್ರಮುಖವಾಗಿ ನಾವು ಕೆಲಸ ಮಾಡಿದಾಗ ಸುಸ್ತಾಗೋದು ಸಾಮಾನ್ಯ. ಆದರೆ ಕೆಲಸನೇ ಮಾಡ್ದಲೇ ಸುಸ್ತಾಗೋದಕ್ಕೆ ಫ್ಯಾಟೀಗ್ ಅಂತ ಕರೀತಾರೆ. ಅಂದರೆ ಆಯಾಸ ಆಗೋದು, ಡಿಸ್ಸಿನೆಸ್, ಲೈಟ್ ಹೆಡ್ನೆಸ್ ಅಂದರೆ ತಲೆನೋವು ಬರೋದು, ತಲೆ ತಿರುಗಿ ಬರೋದು, ತಲೆ ಕೂದಲು ಉದುರೋದು, ಚರ್ಮ ಸಂಬಂಧಿ ಕಾಯಿಲೆಗಳು, ಹಾಗೂ ಕಣ್ಣು ಬಾಯಿ ಎಲ್ಲ ಡ್ರೈ ಆಗೋದು, ಜಾಯಿಂಟ್ಸ್ ಪೇಯ್ನ್ ಬರೋದು, ಕೈಕಾಲು ಎಳ್ತಾ ಬರೋದು, ಸುಸ್ತಾಗೋದು, ಬಳಲುವಿಕೆ ಅಂತ ಹೇಳ್ತಾರೆ ಅದಾಗೋದು, ಹಾಗೂ tingling sensation in the foot and palm ಅಂತಂತಂದರೆ ಪಾದಗಳಲ್ಲಿ ಹಸ್ತಗಳಲ್ಲಿ ಒಂಥರ ಸೂಜಿ ಚುಚ್ಚಿದಂಗೆ ಆಗೋದು, ಪಾದ ಹಸ್ತಗಳಲ್ಲಿ ಬೆಂಡ್ ಬಂದಂಗೆ ಆಗೋದು, ಕೈಕಾಲು ಉರಿ ಬರೋದು, ವಾಮಿಟಿಂಗ್ ಸೆನ್ಸೇಷನ್ ಆಗೋದು, ಲೋ ಗ್ರೇಡ್ ಫೀವರ್, ಈ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ಕೊಳ್ತದೆ. ಇದನ್ನು ಯಾವ ರೀತಿ ಕಂಡುಹಿಡಿತಾರೆ ಅಂತಂದರೆ ANA, anti nuclear antibody ಅಂತ ಇದೆ, ಅದರಲ್ಲಿ ಕಂಡುಹಿಡಿತಾರೆ. ESR, erythrocyte sedimentation rate, complete blood count, CBC, CRP, C reactive protein ಅನ್ನೋದು ಒಂದು ಟೆಸ್ಟ್ ಮಾಡಿಸೋದ್ರಿಂದ, RA factor ಅಂದರೆ ರುಮ್ಯಾಟೈಡ್ ಫ್ಯಾಕ್ಟರ್, ಈ ಎಲ್ಲ ಒಂದು ಪರೀಕ್ಷೆ ಮಾಡಿಸೋದ್ರಿಂದ ಕಂಡುಹಿಡಿಬೋದು. ಹಾಗೂ X-ray, CT scanning, MRI ಹಾಗೂ ಪೆಟ್ ಸ್ಕ್ಯಾನ್ ಅಂತ ಹೇಳ್ತಾರೆ, ಇದೆಲ್ಲ ಮಾಡಿಸೋದ್ರಿಂದ ಕಂಡುಹಿಡಿಬಹುದು. ಈ ಒಂದು ಕಾಯಿಲೆ ಬಂದಾಗ ಏನಾಗ್ತದೆ ಅಂದರೆ, ಕೆಲವೊಂದು ಕಾಯಿಲೆಗಳಲ್ಲಿ ಅಂದರೆ ಈ ಆಟೋಇಮ್ಯೂನ್ ಡಿಸೀಸಸ್ಗಳು, ಈಗ ಸೋರಿಯಾಸಿಸ್ ಇರ್ಬೋದು, ರುಮ್ಯಾಟೈಡ್ ಆರ್ಥರೈಟಿಸ್ ಇರ್ಬೋದು, ನಾವು ಸರಿಯಾಗಿ ಇಲ್ದಲೇ ಇದ್ದರೆ, ಆರೋಗ್ಯ ಕಾಪಾಡ್ಕೊಳ್ದಲೇ ಇದ್ದರೆ ಬರುತ್ತೆ ಮತ್ತು ಹೋಗುತ್ತೆ. ಇದಕ್ಕೇನಂತಾರೆ ಅಂದರೆ, ಈ ಒಂದು ಬಿಟ್ಟು ಬಿಟ್ಟು ಬರೋದಕ್ಕೆ ಈ ಒಂದು ಸೋರಿಯಾಸಿಸ್ ಬರ್ತದೆ, ಕರೆಕ್ಟಾಗಿ ನಾವು ಸರಿಯಾದ ಚಿಕಿತ್ಸೆ ತಗೊಂಡ್ರೆ ಹೋಗ್ತದೆ. ಈ ಥರ ಜಾಸ್ತಿಯಾಗಿ ಬಂದಾಗ ಅನ್ನೋದಕ್ಕೆ ಫ್ಲೇರ್ ಅಪ್ ಅಂತ ಕರೀತಾರೆ. ಇದೇ ಥರ ನಾವು ಟ್ರೀಟ್ಮೆಂಟ್ ತಗೊಂಡಾಗ ಹೋಗುತ್ತೆ, ಅದಕ್ಕೆ ನಾವು ಏನು ಮಾಡ್ತೀವಿ, ಏನಂತ ಹೇಳ್ತೀವಿ ಅಂದರೆ ರೆಮಿಷನ್ ಅಂತ ಕರೀತಾರೆ. ಈ ಒಂದು ಯಾವ್ಯಾವುದು ಈ ಆಟೋಇಮ್ಯೂನ್ ಡಿಸೀಸ್ಗಳು ಅಂತಂದರೆ, ಟೈಪ್ 1 ಡಯಾಬಿಟಿಸ್ ಮೆಲಿಟಸ್. ನಮ್ಮ ದೇಹದಲ್ಲಿ ಪ್ಯಾಂಕ್ರಿಯಾಸಲ್ಲಿ ಐಸ್ಲೆಟ್ಸ್ ಆಫ್ ಲ್ಯಾಂಗರಾನ್ಸಲ್ಲಿ ಬೀಟಾ ಸೆಲ್ಸ್ ಅಂತ ಇದೆ. ಈ ಬೀಟಾ ಸೆಲ್ಸ್ ಅನ್ನೋದು ಇನ್ಸುಲಿನ್ನ ಉತ್ಪತ್ತಿ ಮಾಡ್ತದೆ. ಈ ಇನ್ಸುಲಿನ್ ನಮ್ಮ ದೇಹದಲ್ಲಿರ್ತಕ್ಕಂಥ ಶುಗರ್ ಲೆವೆಲ್ನ ನಾರ್ಮಲಲ್ಲಿ ಕಂಟ್ರೋಲ್ನಲ್ಲಿ ಇಟ್ಕೊಳ್ತದೆ. ಈ ಆಟೋ ಆಂಟಿಬಾಡೀಸ್ ಅಂತ ಏನು ಹೇಳಿದೆ, ಪ್ರೋಟೀನ್ ಉತ್ಪತ್ತಿ ಆಗುತ್ತಲ್ಲ, ಅದು ಆಟೋ ಆಂಟಿಬಾಡೀಸ್ ಅಂತ ಹೇಳ್ತಾರೆ. ಇದು ಆ ಬೀಟಾ ಸೆಲ್ಸ್ನೇ ನಾಶ ಮಾಡಿಬಿಟ್ಟು ನಮಗೆ ಒಂದು ಕಾಯಿಲೆಯನ್ನು ತರ್ತದೆ. ಅದು type 1 diabetes mellitus. Type 2 diabetes ಮೆಲಿಟಸಲ್ಲಿ ಏನಾಗ್ತದೆ ಅಂದರೆ, ಈ ಬೀಟಾ ಸೆಲ್ಸ್ಗಳೇ ಉತ್ಪತ್ತಿ ಆಗೋದಿಲ್ಲ. ಹಾಗಾಗಿ ಟೈಪ್ 1 ಡಯಾಬಿಟಿಸ್ ಮೆಲಿಟಸ್ಗೂ ಟೈಪ್ 2 ಡಯಾಬಿಟಿಸ್ ಮೆಲಿಟಸ್ಗೂ ಏನು ವ್ಯತ್ಯಾಸ ಅಂತಂದರೆ, ಟೈಪ್ 1 ಡಯಾಬಿಟಿಸ್ ಮೆಲಿಟಸಲ್ಲಿ ಬೀಟಾ ಸೆಲ್ಸ್ ಉತ್ಪತ್ತಿ ಆಗಿರೋದನ್ನು ಆಟೋ ಆಂಟಿಬಾಡೀಸ್ ನಾಶ ಮಾಡಿಬಿಟ್ಟು ಶುಗರ್ ಲೆವೆಲ್ನ ನಾರ್ಮಲ್ ಇಡೋಕ್ಕೆ ಬಿಡದಲೇ ಶುಗರ್ ಜಾಸ್ತಿ ಆಗಿಬಿಟ್ಟು ರಕ್ತನಾಳಗಳಲ್ಲಿ ದೇಹದಲ್ಲಿ ತೊಂದರೆ ಮಾಡ್ತದೆ. ಇದು ಟೈಪ್ 1 ಡಯಾಬಿಟಿಸ್ ಮೆಲಿಟಸ್. ಟೈಪ್ 2ನಲ್ಲಿ ಈ ಬೀಟಾ ಸೆಲ್ಸ್ ಉತ್ಪತ್ತಿನೇ ಕಡಿಮೆ ಆಗ್ತದೆ. ಹಾಗಾಗಿ ಎರಡನೆಯದು Inflammatory bowel disease. Inflammatory bowel disease ಅಂತಂದರೆ ಈ ಆಟೋ ಆಂಟಿಬಾಡೀಸ್ ಏನು ಮಾಡ್ತದೆ ಅಂತಂದರೆ mouth to gut, mouth to anus ಅಂತಂದರೆ ನಾವು ಆ ಆಹಾರ ಹೋಗುವ ಒಂದು ಮಾರ್ಗ, ಬಾಯಿಯಿಂದ ಗುದದ್ವಾರದವರೆಗೆ ಹೋಗೋ ಮಾರ್ಗದಲ್ಲಿ ಏನಾದರೂ ಇನ್ಫೆಕ್ಷನ್, ಇನ್ಫ್ಲಮೇಷನ್ ಆಗ್ತದೆ. ಇದಕ್ಕೆ ಆಗೋಕ್ಕೆ ಕಾರಣ ಆಟೋ ಆಂಟಿಬಾಡೀಸ್ ಅಲ್ಲಿ ಜೀವಕೋಶಗಳನ್ನ ನಾಶ ಮಾಡ್ತದೆ. ಇದರಲ್ಲಿ ಎರಡು ರೀತಿ ಡಿಸೀಸ್ಗಳಿದೆ. ಒಂದು ಕ್ರಾನ್ಸ್ ಡಿಸೀಸ್, ಇನ್ನೊಂದು ಅಲ್ಸರೇಟಿವ್ ಕೊಲೈಟಿಸ್ ಅಂತಾರೆ. ಈ ಕ್ರಾನ್ಸ್ ಡಿಸೀಸಲ್ಲಿ ಏನಾಗ್ತದೆ ಅಂತಂದರೆ ಬಾಯಿಯಿಂದ ಗುದದ್ವಾರದವರೆಗೆ ಯಾವುದೇ ಒಂದು ಭಾಗದಲ್ಲಿ ಇನ್ಫೆಕ್ಷನ್ ಅಥವಾ ಇನ್ಫ್ಲಮೇಷನ್ ಆಗ್ತದೆ. ಈ ಆಟೋ ಆಂಟಿಬಾಡೀಸ್ಗಳು ನಾಶ ಮಾಡಿಬಿಟ್ಟು ತೊಂದರೆಯನ್ನು ಈಡು ಮಾಡ್ತದೆ. ಅಲ್ಸರೇಟಿವ್ ಕೊಲೈಟಿಸಲ್ಲಿ ದೊಡ್ಡ ಕರಳು ಅಂತಂದರೆ ಲಾರ್ಜ್ ಇಂಟೆಸ್ಟೈನಲ್ಲಿ ಇನ್ಫೆಕ್ಷನ್ ಆಗಿ ಇನ್ಫ್ಲಮೇಷನ್ ಆಗ್ತದೆ. ಇದರಲ್ಲಿ ಹಾಗೂ ಹೊಟ್ಟೆ ಸಂಬಂಧಿ ಕಾಯಿಲೆಗಳು, ಜಠರ ಸಂಬಂಧಿ ಕಾಯಿಲೆಗಳು ಇದರಲ್ಲಿ ಬರ್ತದೆ. ಮೂರನೆಯದೇನು ಅಂತಂದರೆ ಮಲ್ಟಿಪಲ್ ಸ್ಕ್ಲೀರೋಸಿಸ್. ಮಲ್ಟಿಪಲ್ ಸ್ಕ್ಲೀರೋಸಿಸ್ ಅಂದರೆ ಈ ಆಟೋ ಆಂಟಿಬಾಡೀಸ್ ಈ ಒಂದು ನಮ್ಮ ಸೆಲ್ಗಳು, ನರುಗಳಿಗೆ ಒಂದು ಸೆಲ್ಗಳಿಗೆ ಒಂದು ಕವರಿಂಗ್ ಇರೋದು, ಮೈಲಿನ್ ಶೀತ್ ಅಂತ ಕರೀತಾರೆ. ಈ ಒಂದು ಆ ಕವರಿಂಗ್ನ ನಾಶ ಮಾಡಿಬಿಟ್ಟು ನಮ್ಮ ನರ್ವ್ ಇಂಪಲ್ಸ್ ಅಂತಂದರೆ ಬ್ರೈನ್ ಸ್ಪೈನಲ್ ಕಾರ್ಡಿಂದ ಬೇರೆ ಅಂಗಾಂಗಗಳಿಗೆ, ದೇಹದಲ್ಲಿ ಅಂಗಾಂಗಗಳಿಗೆ ಹೋಗೋ ಒಂದು ಇಂಪಲ್ಸ್ನಲ್ಲಿ ಏರುಪೇರಾಗಿ ತೊಂದರೆಯನ್ನು ಮಾಡೋದಕ್ಕೆ ಮಲ್ಟಿಪಲ್ ಸ್ಕ್ಲೀರೋಸಿಸ್ ಅಂತ ಕರೀತಾರೆ. ಈ ಒಂದು ಕಾಯಿಲೆ ಬರಬಹುದು. ಹಾಗೂ ಈ ಒಂದು ಗ್ರೇವ್ಸ್ ಡಿಸೀಸ್ ಅಂತ ಹೇಳ್ತಾರೆ. ಅಂದರೆ ಥೈರಾಯ್ಡ್ ಹಾರ್ಮೋನ್ ಮೇಲೆ ಇದು ಒಂದು ಆಕ್ರಮಣ ಮಾಡ್ತದೆ. ಥೈರಾಯ್ಡ್ ಹಾರ್ಮೋನು ಆಕ್ರಮಣ ಮಾಡೋದ್ರಿಂದ ಆಟೋ ಆಂಟಿಬಾಡೀಸ್ ಈ ಥೈರಾಯ್ಡ್ ಹಾರ್ಮೋನು ಅತಿ ಹೆಚ್ಚು ಒಂದು ಸೆಕ್ರೇಟ್ ಆಗಿಬಿಟ್ಟು ನಮ್ಮ ಇದು ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತಾರೆ. ಹೈಪರ್ ಥೈರಾಯ್ಡಿಸಮ್ ಅಂತಂದರೆ ಗ್ರೇವ್ಸ್ ಡಿಸೀಸ್ ಅಂತ ಕರೀತಾರೆ. ಇದು ಕಣ್ಣುಗುಡ್ಡೆ ದಪ್ಪ ಆಗೋದು ಹಾಗೂ ಈ ಒಂದು ಚರ್ಮ ಸಂಬಂಧಿ ಕಾಯಿಲೆಗಳು ಎಲ್ಲ ಒಂದು ಬರ್ತದೆ. ಜೋಗ್ರೀನ್ಸ್ ಡಿಸೀಸ್, ಇದರಲ್ಲಿ ಕಣ್ಣು ಡ್ರೈ ಆಗ್ತದೆ, ಬಾಯಿ ಡ್ರೈ ಆಗ್ತದೆ, ಇವೆಲ್ಲ ಒಂದು ಬರಬಹುದು. ಹಾಗೂ ಮಯಾಸ್ಥೇನಿಯಾ ಗ್ರೇವಿಸ್ ಅಂತ ಹೇಳ್ತಾರೆ. ಮಯಾಸ್ಥೇನಿಯಾ ಗ್ರೇವಿಸಲ್ಲಿ ಏನಾಗ್ತದೆ ಅಂತಂದರೆ ಪ್ರಮುಖವಾಗಿ ಈ ನರ್ವ್ ಇಂಪಲ್ಸು, ನರ್ವ್ಗೆ ಡ್ಯಾಮೇಜ್ ಮಾಡಿಬಿಟ್ಟು ನಮ್ಮ ಮಾಂಸಖಂಡಗಳು ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಆಗೋದು, ಮಾಂಸಖಂಡಗಳ ಹಿಗ್ಗುವಿಕೆ ಕುಗ್ಗುವಿಕೆಯಲ್ಲಿ ಏರುಪೇರಾಗಿ ಈ ಒಂದು ಕಾಯಿಲೆ ಬರ್ತದೆ. ಸೋರಿಯಾಸಿಸ್ ಚರ್ಮಕ್ಕೆ ಎಫೆಕ್ಟ್ ಆಗಿಬಿಟ್ಟು ಚರ್ಮ ಸಂಬಂಧಿ ಕಾಯಿಲೆ ಬರ್ತದೆ. ಸೋರಿಯಾಟಿಕ್ ಆರ್ಥರೈಟಿಸ್ ಆಗ್ತದೆ. ಹಾಗೂ ಪರ್ನಿಷಿಯಸ್ ಎನಿಮಿಯಾ ಅಂತ ಹೇಳ್ತಾರೆ. ಪರ್ನಿಷಿಯಸ್ ಎನಿಮಿಯಾದಲ್ಲಿ ರಕ್ತಗಳು, ಕೆಂಪು ರಕ್ತಗಳನ್ನೇ ನಾಶ ಮಾಡ್ತದೆ. ಇನ್ನೊಂದು ಸೀಲಿಯಾಕ್ ಡಿಸೀಸ್ ಅಂತ ಹೇಳ್ತಾರೆ. ಸೀಲಿಯಾಕ್ ಡಿಸೀಸ್ ಅಂತಂದರೆ ಏನು ಅಂತಂದರೆ ಕೆಲವೊಬ್ಬರಿಗೆ ಈ ಗೋಧಿ ತಿಂದರೆ ಆಗಲ್ಲ, ಗೋಧಿಲಿ ಗ್ಲೂಟಿನ್ ಅಂತ ಒಂದು ಅಂಶ ಇದೆ. ಈ ಗ್ಲೂಟಿನ್ ಅನ್ನೋದು ಅಂಶ ಇರೋದ್ರಿಂದ ಕೆಲವೊಬ್ಬರಿಗೆ ಈ ಒಂದು ಚಪಾತಿ ಈ ಥರ ಒಂದು ಆಹಾರ ತಿಂದಾಗ ಹೊಟ್ಟೆಯಲ್ಲಿ ಸಣ್ಣ ಕರುಳಲ್ಲಿ ಇನ್ಫೆಕ್ಷನ್ ಥರ ಆಗಿಬಿಟ್ಟು ಹೊಟ್ಟೆ ಉಬ್ಬರ ಬರೋದು ಎಲ್ಲ ಆಗಿ ಕಾಣಿಸ್ತದೆ. ಇದಕ್ಕೆ ಸೀಲಿಯಾಕ್ ಡಿಸೀಸ್ ಅಂತ ಹೇಳ್ತಾರೆ. ಹಾಗೂ ಜೈಂಟ್ ಸೆಲ್ ಮಯೋಕಾರ್ಡೈಟಿಸ್ ಅಂತ ಇದು ಹಾರ್ಟಿಗೂ ಎಫೆಕ್ಟ್ ಮಾಡ್ತದೆ. ಈ ಆಟೋ ಆಂಟಿಬಾಡೀಸು ಎಫೆಕ್ಟ್ ಮಾಡಿಬಿಟ್ಟು ಹೃದಯ ಸಂಬಂಧಿ ಕಾಯಿಲೆಗಳನ್ನು ತರ್ತದೆ. ಹಾಗಾಗಿ ಈ ಎಲ್ಲ ಒಂದು ಡಿಸೀಸಸ್ಗಳು ನಾನು ಏನು ಹೇಳಿದ್ದೀನಿ, ಯಾವುದು type 1 diabetes mellitus, inflammatory bowel disease, ಅದರಲ್ಲಿ ಅಲ್ಸರೇಟಿವ್ ಕೊಲೈಟಿಸ್ ಹಾಗೂ ಕ್ರಾನ್ಸ್ ಡಿಸೀಸ್ ಹಾಗೂ myasthenia gravis, multiple sclerosis, Sjogren's disease ಹಾಗೂ ಈ ಒಂದು rheumatoid arthritis, psoriasis, psoriatic arthritis, celiac disease, pernicious anaemia ಹಾಗೂ ಜೈಂಟ್ ಸೆಲ್ ಮಯೋಕಾರ್ಡೈಟಿಸ್, ಈ ಎಲ್ಲ ಒಂದು ಕಾಯಿಲೆಗಳು ಆಟೋ ಇಮ್ಯೂನ್ ಡಿಸೀಸಸ್ಗಳೇ. ಇದಕ್ಕೆ ಬರಲು ಕಾರಣ ಏನು ಅಂತಂದರೆ ನಮ್ಮ ದೇಹದಲ್ಲಿ ಇಮ್ಯುನಿಟಿ ಕಮ್ಮಿ ಆಗಿದ್ದರೆ, ಆಟೋ ಆಂಟಿಬಾಡೀಸ್ ಉತ್ಪತ್ತಿಯಾಗಿದ್ದರೆ ಇದು ಬರ್ತದೆ. ಹಾಗಾಗಿ ಈ ಒಂದು ಪ್ರೋಟೀನ್ ಅಂಶ ಅದೇನು ಅಂತ ಏನು ಹೇಳ್ತಾರೆ ಅದನ್ನು ಆಟೋ ಆಂಟಿಬಾಡೀಸ್ ಅಂತಾರೆ. ಇದು ಉತ್ಪತ್ತಿ ಆಗಬಾರ್ದು, ಇಮ್ಯೂನ್ ಸಿಸ್ಟಮ್ ಜಾಸ್ತಿ ಆಗಬೇಕು, ಇಮ್ಯುನಿಟಿ ಜಾಸ್ತಿ ಆಗಬೇಕು ಅಂತಂದರೆ ನಾವು ಒಂದು ಶಿಸ್ತುಬದ್ಧ ಆಹಾರ, ವಿಹಾರ, ಆಚಾರ ವಿಚಾರ ಎಲ್ಲದರಲ್ಲೂ ಶಿಸ್ತಾಗಿರಬೇಕು. ಸರಿಯಾದ ಒಂದು ಸಮಯಕ್ಕೆ ಆಹಾರ, ನಿದ್ದೆ, ಪ್ರತಿಯೊಂದು ನಾವೊಂದು ಜೀವನ ಶೈಲಿಯನ್ನು ಮಾಡಬೇಕಾಗ್ತದೆ. ಆಯುರ್ವೇದದಲ್ಲಿ ತಿಳಿಸಿರತಕ್ಕಂತಹ ದಿನಚರ್ಯ, ಋತುಚರ್ಯ ಎಲ್ಲ ನಾವು ಸಮಯಕ್ಕೆ ತಕ್ಕಂಗೆ ಪಾಲನೆ ಮಾಡಿ, ಶುಚಿಯಾದ ಆಹಾರ ತಿಂದು ಆರೋಗ್ಯವನ್ನು ಕಾಪಾಡಿಕೊಂಡು, ವ್ಯಾಯಾಮ ಮಾಡಿ ಆರೋಗ್ಯವನ್ನು ಕಾಪಾಡಿಕೊಂಡು, ಆ್ಯಂಟಿಬಾಡೀಸ್ ಅಂತಂದರೆ ಇಮ್ಯೂನ್ ಸಿಸ್ಟಮ್ನ ಹಾಗೂ ರೋಗ ಪ್ರತಿರೋಧಕ ಶಕ್ತಿಗಳನ್ನ ಹೆಚ್ಚು ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.